ಈ ವೃತ್ತಿ ಅನ್ನೋದು ಬಹಳ ಶ್ರೇಷ್ಠ ವೃತ್ತಿ. ನಮ್ಮ ಈ ವೃತ್ತಿಯವರೇ ರಾಷ್ಟ್ರಪತಿ ಆಗಿದ್ರು ಮೊನ್ನೆ ತಾನೇ ಸೆಪ್ಟೆಂಬರ್ ಐದು ಸರ್ವಪಲ್ಲಿ ರಾಧಾಕೃಷ್ಣರವರು ನಮ್ಮ ಮೈಸೂರಿನಲ್ಲಿ ಅವ್ರಿಗೆ ಅಪಾರವಾದ ಶಿಷ್ಯ ಬಳಗ ಇತ್ತು. ಅವ್ರನ್ನ ಸಾರೋಟಲ್ಲಿ ಮೆರವಣಿಗೆ ಮಾಡೋದು, ಅಷ್ಟು ಶಿಕ್ಷಕರ ಕಂಡ್ರೆ ಪ್ರೀತಿ ಇದೆ. ನಾವ್ ಅನ್ಕೋತೀವಿ ಈ ಕಾಲದಲ್ಲಿ ಶಿಕ್ಷಕರ ಕಂಡ್ರೆ ಪ್ರೀತಿ ಇಲ್ಲ, ಅವರೇ ಆದಂತ ಇದು. ಕೆಲವರು ಎಲೆಮರೆ ಕಾಯಾಗಿ ದುಡಿತಾ ಇದ್ದಾರೆ ಶಿಕ್ಷಕರು, ಆದ್ರೆ ಕೆಲವರು ಹೆಸರು ಬರುತ್ತೆ, ಕೆಲವರು ಹೆಸರು ಬರಕ್ ಸಾಧ್ಯ ಇಲ್ಲ. ಆದ್ರೆ ಅವರು ಎಲ್ರಿಗಿಂತ ಉತ್ತಮವಾಗಿ ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಅನೇಕ ಕೊಡುಗೆಗಳನ್ನ ಕೊಡ್ತಾ ಇದ್ದಾರೆ. ಈ ತಂತ್ರಜ್ಞಾನಕ್ಕೆ ಏನೇನು ಕೊರತೆ ಇದೆ ಅದನ್ನ ಮಕ್ಳಿಗೆ ಆ ತಂತ್ರಜ್ಞಾನ ರೀತಿನೇ ಬೋಧಿಸಿ ಮಕ್ಕಳನ್ನ ಏನ್ ಮಾಡ್ತಾ ಇದ್ದಾರೆ, ಮುಂದಕ್ಕೆ ತರ್ತಾ ಇದ್ದಾರೆ. ಒಬ್ಬ ಶಿಕ್ಷಕ ಇದ್ರೆ ಮಾತ್ರ ಗುರಿ ಮುಂದೆ ಇರ್ಬೇಕು, ಗುರು ಹಿಂದೆ ಇರ್ಬೇಕು. ಅವನಿಗೆ ಗುರುವಿಗೆ ಯಾವ್ದ್ರ ಬಗ್ಗೆ ಗುರಿ ಇದೆ ಅಂತ ತಿಳ್ಕೊಂಡು ಗುರು ಆದವನು ಅವ್ರಿಗೆ ತಿಳುವಳಿಕೆ ಕೊಟ್ರೆ ಯಾವತ್ತು ವಿದ್ಯಾರ್ಥಿ ಅವನು ಸಬಲವಾಗಿ ಹೋರಾಟ ಮಾಡಿ ಮುಂದೆ ಬರ್ತಾನೆ.
ಈ ದಿವಸ ಬಹಳ ಅರ್ಥಪೂರ್ಣ ಸಭೆ ನಡೆದಿದೆ. ಯಾಕೆಂದ್ರೆ ಒಬ್ಬ ಪ್ರಾಥಮಿಕ ಶಿಕ್ಷಕರು ಎಲೆಮರೆಯ ಕಾಯಿಯಾಗಿ ಇಷ್ಟೊಂದು ಹೆಸರು ಮಾಡೋದಿದೆಯಲ್ಲ, ತುಂಬಾ ಅವಿಸ್ಮರಣೀಯ. ಯಾಕೆಂದ್ರೆ ನಮ್ಮ ವೇದಾಧಾರ ಆರಾಧ್ಯರು ಒಂದು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಸೋಮನಹಳ್ಳಿಯಲ್ಲಿ ಜನಿಸಿ ಒಬ್ಬ ರೈತ ಕುಟುಂಬದಿಂದ ಬಂದಂತ ಒಬ್ಬ ವ್ಯಕ್ತಿ ಇವತ್ತು ರಾಜ್ಯ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಅವರ ಒಂದು ಸರಳ ವ್ಯಕ್ತಿತ್ವ, ಸರಳ ಜೀವನ, ನಿಸ್ವಾರ್ಥ ಬದುಕಿಗೆ ಇದು ಸಂದ ಗೌರವ ಸಮರ್ಪಣೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ನಂದೀಶ್ ಅವರು ಬಹಳ ವಿಸ್ತಾರವಾಗಿ ಹೇಳಿದ್ರು. ಅವ್ರು ಹೇಳಿದ ಮೇಲೆ ನನಗೆ ಅರ್ಥ ಆಗ್ತಾ ಇದೆ. ಒಂದು ನಿದರ್ಶನ ಮುಖಾಂತರ ಹೇಳ್ತೀನಿ. ಒಂದು ದಟ್ಟವಾದ ಅರಣ್ಯ ಇರುತ್ತೆ. ಆ ಅರಣ್ಯ ಅರಣ್ಯದಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲ ವಾಸ ಮಾಡ್ತಾ ಇರ್ತವೆ. ಅವಾಗ ಇದ್ದಕ್ಕಿದ್ದಂಗೆ ಆ ಅರಣ್ಯಕ್ಕೆ ಬೆಂಕಿ ಬೀಳುತ್ತೆ, ಕಾಡ್ಗಿಚ್ಚು. ಅವಾಗ ಏನಾಗುತ್ತೆ, ಪ್ರಾಣಿ ಪಕ್ಷಿಗಳೆಲ್ಲ ಬಹಳ ಭಯಭೀತರಾಗಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಚಲ್ಲಪಿಲಿ ಆಗ್ತಾ ಇರ್ತವೆ.
ಅವಾಗ ಪಕ್ಕದಲ್ಲಿ ಒಂದು ನದಿ ಹರಿತೆ, ನದಿ ನದಿ ಹರಿತಾ ಇರುತ್ತೆ. ಅಲ್ಲೊಂದು ಗುಬ್ಬಚ್ಚಿ ಕೂತಿರುತ್ತೆ. ಆ ಗುಬ್ಬಚ್ಚಿ ಏನ್ ಮಾಡುತ್ತೆ, ಕೂತ್ಕೊಳ್ಳಲ್ಲ. ಇಂಥ ಕಾಡ್ಗಿಚ್ಚಿಗೆ ಹರಿತಾ ಇದೆ, ಕಾಡ್ಗಿಚ್ಚು ಬಹಳ ವ್ಯಾಪಿಸ್ತಾ ಇದೆ, ಪ್ರಾಣಿ ಪಕ್ಷಿಗಳೆಲ್ಲ ಸಾಯ ಸಂದರ್ಭ ಬಂದಿದೆ, ನಾನು ಏನಾದ್ರು ಒಂದು ಮಾಡ್ಬೇಕಲ್ಲ ಅಂದ್ಬಿಟ್ಟು ಏನ್ ಮಾಡುತ್ತೆ ಆ ಗುಬ್ಬಚ್ಚಿ ಆ ಹೊಳೆ ಹತ್ರ ಕೊಕ್ಕಿನಿಂದ ತಗೊಂಡೋ ನೀರನ್ನ ಅಲ್ಲಿ ಸಿಂಪಡಿಸುತ್ತೆ ಕಾಡ್ಗಿಚ್ಚಿಗೆ. ಅಲ್ಲಿ ಒಂದು ಮರದ ಹತ್ರ ಒಂದು ಗೂಬೆ ಕೂತಿರುತ್ತೆ. ಆ ಗೂಬೆ ಹೇಳುತ್ತೆ ಗುಬ್ಬಚ್ಚಿಗೆ, ಅಯ್ಯೋ ಮಂಕೆ, ನೀನ್ ಕೊಕ್ಕ ತಗೊಂಡೋದ್ರೆ ಇಂಥ ದೊಡ್ಡ ಕಾಡ್ಗಿಚ್ಚು ಆರುತ್ತಾ? ಆರಲ್ಲ, ಸುಮ್ನೆ ವ್ಯರ್ಥ ಪ್ರಯತ್ನ ಮಾಡ್ತಾ ಇದೀಯ ಅಂತ ಆ ಗೂಬೆ ಗುಬ್ಬಚ್ಚಿಗೆ ಹೇಳುತ್ತೆ. ಆ ಗುಬ್ಬಚ್ಚಿ ಹೇಳುತ್ತೆ ಗೂಬೆಗೆ, ನನ್ಗೂ ಗೊತ್ತು ನನ್ನ ಕೊಕ್ಕಿಂದ ತಗೊಂಡೋದ್ರೆ ನೀರು ಆ ನೀರಿಂದ ಏನು ಆರಲ್ಲ ಅಂತ, ಆದ್ರೆ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ, ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಿ ಅಂತ ಹೇಳುತ್ತೆ. ಆ ಗೂಬೆ ಜ್ಞಾನೋದಯ ಆಗುತ್ತೆ. ಏನಂತ, ಆ ಗುಬ್ಬಚ್ಚಿ ಮಾಡ ಒಂದು ಇದನ್ನ ನಾನು ಬಹಳ ಟೀಕೆ ಮಾಡಿದೆ ಅಂತ. ಹಂಗೆ ನಮ್ಮ ವೇದ ಆರಾಧ್ಯರು ಹಳ್ಳಿಯಿಂದ ಬಂದು ಒಂದು ಗುಬ್ಬಚ್ಚಿಯಾಗಿ ನಿಸ್ವಾರ್ಥ ಸೇವೆ ಮಾಡ್ತು. ಆ ಗುಬ್ಬಚ್ಚಿ ಹೇಳ್ತಲ್ಲ, ನಾ ಕೂತ್ಕೊಳ್ಳ ನಿಸ್ವಾರ್ಥ ಸೇವೆ ಮಾಡ್ತೀನಿ ಅಂತ. ಹಂಗೆ ಹಳ್ಳಿಯಿಂದ ಬಂದು ಮಕ್ಕಳನ್ನ ತಿದ್ದಿ ಬೆಳೆಸಿ, ಯಾಕಂದ್ರೆ ಪ್ರಾಥಮಿಕ ಶಿಕ್ಷಣ ಇದೆಯಲ್ಲ ಮೊದಲನೇ ತಳಹದಿ ಅದು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಮಾಡೋ ಅಂಥದ್ದು. ಇವತ್ತು ನಿಜವಾಗ್ಲೂ ಎಷ್ಟು ಉದ್ಯೋಗ ಇದೆ, ಆ ಉದ್ಯೋಗ ಉದ್ಯೋಗಕ್ಕೆಲ್ಲ ಶ್ರೇಷ್ಠವಾದ ಗೌರವ ಗೌರವ ಹುದ್ದೆ ಅಂದ್ರೆ ನಾವು ಪಾಠ ಮಾಡೋದು, ಟೀಚರ್ಸ್, ಟೀಚಿಂಗ್. ಅದು ತುಂಬಾ ಆತ್ಮತೃಪ್ತಿ, ಆತ್ಮ ಗೌರವ ಅಂತ ತಂದ್ಕೊಡುತ್ತೆ. ಯಾಕೆಂದ್ರೆ ನಮ್ಮ ರಾಜ್ಯ ದೇಶ ಕಟ್ಟ ಅಂತ ವ್ಯಕ್ತಿಗಳನ್ನ ನಾವು ತಂದ್ಕೊಡೋ ಅಂತ ಶಿಕ್ಷಕರಾಗಿರ್ತಾರೆ ಇವತ್ತು. ನಮ್ಮ.
ಈ ದಿನ ಕರ್ನಾಟಕ ರಾಜ್ಯ ಪ್ರತಿಧ್ವನಿ ವೇದಿಕೆಯಿಂದ ನಮ್ಮ ಕರ್ನಾಟಕ ರಾಜ್ಯ ಪ್ರತಿಧ್ವನಿ ವೇದಿಕೆ ಗೌರವ ಅಧ್ಯಕ್ಷರಾದಂಥ ಪ್ರತಿಧ್ವನಿ ಪ್ರಸಾದ್ ಅಂತಲೇ ಹೆಸರುವಾಸಿ, ಇಡೀ ರಾಜ್ಯದಲ್ಲಿ ಪ್ರತಿಧ್ವನಿ ಪ್ರಸಾದ್ ಅಂತಲೇ ಹೆಸರುವಾಸಿಯಾಗಿರುವಂತ ಅವರು ಈ ದಿನ ನನ್ನನ್ನ ಕರೆಸಿ ಗುರುತಿಸಿ ಈ ಗುರುವಂದನಾ ಕಾರ್ಯಕ್ರಮವನ್ನ ಶಿಕ್ಷಣ ಇಲಾಖೆಯಿಂದ ಮಾಡಬೇಕಾದಂತ ಕಾರ್ಯಕ್ರಮನ ಅವರು ಕೂಡ ಅದ್ಭುತವಾಗಿ ಈ ಒಂದು ಸಭಾಂಗಣದಲ್ಲಿ ನಡೆಸ್ಕೊಂಡು ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಕುಟುಂಬದ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದೇ ರೀತಿ ಅವರು ಇದೇ ಅಲ್ಲ, ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಹುಣಸೂರು ತಾಲೂಕಲ್ಲಿ ಕೆಲವರು ತಾಂಬಾಕು ಬೆಳೆಯಿಂದ ಆ ಅನ್ಯಾಯ ಆಗಿದ್ದಂತ ಕಳೆನಾಶಕ ಹೊಡೆದು ಅಲ್ಲಿ ಬೆಳೆನೇ ಹೋಗಿತ್ತು. ಅಂತವರ ಅವ್ರಿಗೂ ಪರಿಹಾರ ಕೊಟ್ಟು ತಮ್ಮ ಪ್ರತಿಧ್ವನಿ ವೇದಿಕೆಯಿಂದ ಅವರು ಕೂಡ ಅವರು ಕೂಡ ಅವ್ರಿಗೆ ನೆರವಾಗಿದ್ದಾರೆ. ಈಗ ಅನೇಕ ಗುಂಡ್ಲುಪೇಟೆ ತಾಲೂಕಲ್ಲಿ ಕೆಲವು ರೈತರಿಗೆ ನೆರವಾಗಿದ್ದಾರೆ. ಈ ರೀತಿ ಅನೇಕ ನೆರವಿನ ಕಾರ್ಯಕ್ರಮಗಳ ಹಸ್ತ ಚಾಚಿದ್ದಾರೆ. ಇವರು ಇದೇ ರೀತಿ ನೆರವು ಮಾಡುವಂತ ಕಾರ್ಯಕ್ರಮಗಳ ಕಾರ್ಯಕ್ರಮಗಳು ನೆರವೇರ್ಲಿ ಮತ್ತು ಅವ್ರಿಗೆ ದೇವರು ಆಯುರ ಆರೋಗ್ಯ ಆಯುರ ಆರೋಗ್ಯ ಐಶ್ವರ್ಯವನ್ನ ಕೊಟ್ಟು ಇನ್ನೂ ಹೆಚ್ಚಿನ ನೆರವನ್ನ ಜನಗಳಿಗೆ ಮತ್ತು ಸಮಾಜಕ್ಕೆ ಮಾಡೋ ಆ ಶಕ್ತಿಯನ್ನ ಚಾಮುಂಡೇಶ್ವರಿ ತಾಯಿ ಕರುಣಿಸ್ಲಿ ಅಂತ ಹೇಳಿ ಖಂಡಿತ ಖಂಡಿತ ಈ ಸರಿ ಅವ್ರಿಗೆ ಮೈಸೂರು ನಗರ ಪಾಲಿಕೆ ವತಿಯಿಂದ ಕಾರ್ಪೊರೇಷನ್ಗೆ ಸೀಟ್ ಸಿಗೋದು ಶತ ಸಿದ್ಧ. ಯಾಕೆ ಸೋಮಣ್ಣವರು ವೇದಿಕೆ ಮೇಲೆ ಸ್ವಾಮೀಜಿಯವರು ಹೇಳಿದ್ರು, ಮತ್ತೆ ಆ ಸೋಮಣ್ಣವರು ಹೇಳಿದಾರೆ, ಅವ್ರ ಗಮನಕ್ಕೂ ಬಂದಿದೆ, ಈ ಸರಿ ಖಂಡಿತ ಸಿಗ್ತದೆ. ಪ್ರಸಾದ್ ಅವರು ಹೇಳಿದರೆ ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ ಅಂತ, ಖಂಡಿತ ಸಿಗ್ತದೆ. ಅವರು ವಿದ್ಯಾರ್ಥಿ ಆಗಿದ್ದಾಗಿಂದ ಉದ್ದು ಹೋರಾಟಗಾರರು, ಬೇರೆ ಯಾವುದೇ ಇರ್ಬೋದು, ಕಾವೇರಿ ಗಲಾಟೆ ಇರ್ಬೋದು, ತಮಿಳು ಗಲಾಟೆ ಇರ್ಬೋದು, ಪ್ರತಿಯೊಂದರಲ್ಲೂ ಭಾಗವಹಿಸಿದ್ದಾರೆ. ಮತ್ತೆ ಮೈಸೂರು ಅಲ್ಲ, ಇಡೀ ರಾಜ್ಯದಲ್ಲೇ ಕರ್ನಾಟಕ ಪ್ರತಿಧ್ವನಿ ವೇದಿಕೆ ಅಂತ ಹೆಸರನ್ನ ಮಾಡಿದ್ದಾರೆ. ಯಾರು ಕೇಳಿದ್ರು ಪ್ರಸಾದ್ ಅನ್ನಲ್ಲ, ಜೊತೆಗೆ ಪ್ರತಿಧ್ವನಿ ಇರ್ತದೆ, ಯಾವಾಗಲೂ ಧ್ವನಿ ಎತ್ತದು. ಯಾವುದೇ ಒಂದು ಸಮಾಜಕ್ಕೆ ತೊಂದರೆ ಆದಾಗ ಧ್ವನಿ ಎತ್ತಿ ನಿಂತ್ಕೊಳ್ಳೋ ಅಂತ ಕೆಲಸವನ್ನ ಪ್ರತಿಧ್ವನಿ ಪ್ರಸಾದ್ ಅವರು ಮಾಡ್ತಾರೆ. ಎಸ್ ಪಿ ವೇದಾರಾಧ್ಯ ಅಂತ.
ಇದು ನಮ್ಮ ಕರ್ನಾಟಕ ಪ್ರತಿಧ್ವನಿ ವೇದಿಕೆಯ ಕರ್ತವ್ಯ ಮತ್ತೆ ಈ ದಿನ ಅದು ನಮ್ಗೊಂದು ಸೌಭಾಗ್ಯ. ನಾವಿವತ್ತೇನು ಗುರುವಂದನಾ ಕಾರ್ಯಕ್ರಮ ಅಂತ ಹೇಳಿ ಸನ್ಮಾನ್ಯ ಶ್ರೀ ಎಸ್ ಪಿ ವೇದಾರಾಧ್ರಿಗೆ ಗುರುವಂದನೆಯನ್ನ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದಂತಹ ನಮ್ಮ ಎಂ ಎನ್ ಮಠದ ಶ್ರೀಗಳು ಮತ್ತು ಅವರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸಿದ ಎನ್ ಕೆ ಸೋಮಶೇಖರ್ ಅವರು ಅವರೆಲ್ಲ ವೇದಾರಾಧ್ಯ ಬಗ್ಗೆ ಮಾತಾಡಿದ್ರು. ಶಿಕ್ಷಕ ವೃತ್ತಿಯನ್ನ ಬಯಸದೇ ಬಂದ ಶಿಕ್ಷಕ ವೃತ್ತಿಯನ್ನ ಅತ್ಯುನ್ನತವಾಗಿ ಸಂಪೂರ್ಣವಾಗಿ ಅದನ್ನ ವೃತ್ತಿಯನ್ನ ಅನುಭವಿಸಿ ಅಲ್ಲಿ ಮಕ್ಕಳಿಗಳಿಗೆ ಜ್ಯೇಷ್ಠ ಗುರುಗಳಾಗಿ, ಶ್ರೇಷ್ಠ ಗುರುಗಳಾಗಿ, ಸಾವಿರಾರು ಶಿಷ್ಯಂದಿರನ್ನ ನೆಚ್ಚಿನ ಗುರುಗಳಾಗಿ ಅವರು ಕಳೆದ ತಿಂಗಳು ಮೂವತ್ತನೇ ತಾರೀಕು ವಯೋನಿವೃತ್ತಿಯನ್ನು ಹೊಂದಿದ್ದಾರೆ. ಅವರು ಕರ್ನಾಟಕ ಪ್ರತಿಧ್ವನಿ ವೇದಿಕೆ ಹಿಂದೆ ವಿದ್ಯಾರ್ಥಿ ವೇದಿಕೆ ಎಂಬ ಸಂಘಟನೆಯಲ್ಲಿದ್ದಾಗ, ಪ್ರತಿಧ್ವನಿ ವಿದ್ಯಾರ್ಥಿ ವೇದಿಕೆ ಎಂಬ ಸಂಘಟನೆಯಲ್ಲಿದ್ದಾಗ ಅಂದಿನಿಂದ ಹಿಡಿದು ಇಲ್ಲಿಯವರೆಗೆ ನಮ್ಮ ಕರ್ನಾಟಕ ಪ್ರತಿಧ್ವನಿ ವೇದಿಕೆಯ ಹಲವಾರು ಕಾರ್ಯಕ್ರಮಗಳಿಗೆ ತಮ್ಮ ಪ್ರೋತ್ಸಾಹ ಮತ್ತು ತಮ್ಮ ಸಲಹೆಗಳನ್ನ ಕೊಟ್ಟು ಜೊತೆಗೆ ನಿರಂತರವಾಗಿ ಕರ್ನಾಟಕ ಪ್ರತಿಧ್ವನಿ ವೇದಿಕೆ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ನಾನು ಪ್ರಪ್ರಥಮವಾಗಿ ನನ್ನ ಜೀವನದ ಇಪ್ಪತ್ತೆರಡನೇ ವರ್ಷದಲ್ಲಿ ಕೆ ಆರ್ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆಯಾಗಬೇಕಾದ್ರೆ ಅವತ್ತಿನ ಕಾಲಮಾನದಲ್ಲಿ ಮೈಸೂರು ನಗರದ ಎಲ್ಲಾ ಶಿಕ್ಷಕರಿಂದ, ವೇದಾರಾಧ್ಯ ಇರ್ಬೋದು, ನಮ್ಮ ಮೇಷ್ಟ್ರು ಪರಮೇಶ್ವರ್ ಇರ್ಬೋದು, ಸಿ ಡಿ ಜಗದೀಶ್ ಅಂತ ಅವರು ಇರ್ಬೋದು, ಮತ್ತೆ ಪ್ರಭುಸ್ವಾಮಿ ಮಾಸ್ಟರ್ ಇರ್ಬೋದು, ಪರಶುರಾಮ್ ಅವರು ಇರ್ಬೋದು, ಧನರಾಜ್ ಅವರು ಇರ್ಬೋದು, ಸ್ವಾಮಿಗೌಡರು ಇರ್ಬೋದು, ಇಂಥ ಅನೇಕ ಶಿಕ್ಷಕರು ಅವತ್ತು ನನ್ನ ಚುನಾವಣೆಗೆ ಮುಂಚೂಣಿಯಲ್ಲಿ ನಿಂತು ನಮಗೆ ಆಶೀರ್ವಾದ ಮಾಡಿಸಿದ್ರು ಜನಗಳ ಕೈಲಿ. ಅದು ಇವತ್ತು ನಿರಂತರವಾಗಿ ಅವರು ಅವತ್ತು ಹಾಕಿಕೊಟ್ಟ ಆಶೀರ್ವಾದ ಇವತ್ತು ನಾನು ಇಪ್ಪತ್ತೈದು ವರ್ಷಗಳಿಂದ ಬ್ಯಾಂಕಲ್ಲಿ ನಿರ್ದೇಶಕ ಕೆಲಸ ಮಾಡ್ತಾ ಇದ್ದೇನೆ. ವೇದಾರಾಧನೆಗೆ ವಿಶೇಷವಾಗಿ ಇವತ್ತು ಏನು ಗುರುವಂದನ ಕಾರ್ಯಕ್ರಮ ಮಾಡಿದೆ, ಅದು ಮನಸ್ಪೂರ್ವಕವಾಗಿ ನಾನು ಜೊತೆ ನಮ್ಮ ವೇದಿಕೆ ಕಾರ್ಯಕರ್ತರು ಸೇರ್ ಮಾಡಿದ್ರು. ಇವತ್ತು ಬಂದ ಅಭಿಮಾನಿಗಳು, ಅವರ ಈ ಕಾರ್ಯಕ್ರಮ ಬಂದ ಅವರ ಅಭಿಮಾನಿಗಳು ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಎಷ್ಟು ಶ್ರೇಷ್ಠವಾಗಿ ಆ ಒಂದು ಶಿಕ್ಷಣದಲ್ಲಿ ಮೇಷ್ಟಾಗಿ ಕೆಲಸ ಮಾಡಿದ್ರು ಅಂತ. ಅವರಿಗೆ ಅವರ ನಿವೃತ್ತಿಯ ಜೀವನ ಅತ್ಯಂತ ಯಶಸ್ವಿಯಾಗಿ ಆರೋಗ್ಯಕರವಾಗಿ ಚೆನ್ನಾಗಿ ಇರಲಿ, ಅವರ ಕುಟುಂಬ ಮತ್ತಷ್ಟು ಸಾರ್ವಜನಿಕ ಬದುಕಲ್ಲಿ ಇನ್ಮುಂದೆ ತೊಡಸ್ಕೊಳ್ಳಿ, ನಮ್ಮಂತವರ ಜೊತೆ ಅವರು ಬೆರೆತು ಇನ್ನಷ್ಟು ನಮಗೆ ಸಲಹೆಗಳನ್ನ ಕೊಡ್ಲಿ ಅಂತ ಹೇಳಿ ಆ ಗುರುವಂದನಾ ಕಾರ್ಯಕ್ರಮಕ್ಕೆ ಬಂದ ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ನಗರ ಪಾಲಿಕೆ ಚುನಾವಣೆಗೆ ಕಂಟೆಸ್ಟ್ ಮಾಡಬೇಕು ಅಂತ ನಾನು ಇವತ್ತಿಂದ ಪ್ರಯತ್ನ ಮಾಡ್ತಾ ಇಲ್ಲ. ಕೆ ಆರ್ ಬ್ಯಾಂಕ್ ಗೆದ್ದಾಗಿಂದ ನಾನು ಈ ಅಗ್ರಹಾರ ಸುತ್ತಮುತ್ತ ಒಂದು ಎರಡು ಮೂರು ವಾರ್ಡಲ್ಲಿ ಅದಕ್ಕೆ ಆಕಾಂಕ್ಷಿಯಾಗಿದ್ದೇನೆ. ಅದೇ ಇಚ್ಛೆಯನ್ನ ಇಟ್ಕೊಂಡು ಅಲ್ಲಿ ನಾನು ಜನಗಳ ಸೇವೆಯನ್ನು ಮಾಡಿದ್ದೇನೆ, ಸಾರ್ವಜನಿಕವಾಗಿ ಹೆಚ್ಚಿನ ಗುರುತಿಸ್ಕೊಂಡಿದ್ದೇನೆ. ನಾನು ಎಂ ಕೆ ಸೋಮಶೇಖರ್ ಅವರ ಕಟ್ಟ ಅಭಿಮಾನಿ ಆಗಿದ್ದೇನೆ. ನನ್ನ ರಾಜಕೀಯ ಕಾಂಗ್ರೆಸ್ನಲ್ಲೇ ಪ್ರಾರಂಭವಾಗಿ ಕಾಂಗ್ರೆಸ್ನಲ್ಲೇ ಇದೆ. ಸೋಮಶೇಖರ್ ಅವರು ನಮಗೆ ಆಶೀರ್ವಾದ ಮಾಡ್ತಾರೆ ಎಂಬ ಸಂಪೂರ್ಣ ಭರವಸೆ ಇದೆ. ಜೊತೆಗೆ ವಾರ್ಡ್ನಲ್ಲಿ ಎಲ್ಲಾ ಜನರು ಸಹ ಪ್ರತಿಧ್ವನಿ ಪ್ರಸಾದ್ ಒಂದು ಬಾರಿ ನಗರ ಪಾಲಿಕೆ ಸದಸ್ಯನಾಗಬೇಕು ಎಂಬ ಅಪೇಕ್ಷೆ ಇಟ್ಕೊಂಡಿದ್ದಾರೆ. ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಪಕ್ಷ ಏನ್ ತೀರ್ಮಾನ ತಗೊಳುತ್ತೆ ಅದಕ್ಕೆ ಪ್ರಾಮಾಣಿಕ ಕೆಲಸ ಮಾಡ್ತೇನೆ. ನಾನಂತೂ ಕೂಡ ತುಂಬಾ ಪ್ರಬಲವಾಗಿ ಒಂದು ಅಗ್ರ ಸುತ್ತಮುತ್ತ ನಾಲ್ಕೈದು ವಾರ್ಡ್ನಲ್ಲಿ ಆಕಾಂಕ್ಷಿಯಾಗಿ ಖಂಡಿತ.